SIT ತನಿಖೆ ಮುಂದುವರಿಸುವ ಸರ್ಕಾರದ ನಿರ್ಧಾರ ಮತ್ತು ಜನ ಚಳವಳಿಗಳು. ಇವರ ಬಾಯಿ ಬಿಟ್ಟೊಡನೆ ಅವರ ಬಾಯಿ ಕಟ್ಟಿತು. ಎಲ್ಲವೂ ಅವರು ಅಂದುಕೊಂಡಂತೆ ನಡೆದಿದ್ದರೆ SIT ಸ್ಥಗಿತಕ್ಕೆ ತೀರ್ಮಾನ ಎಂದು ಸೆಪ್ಟೆಂಬರ್ 25 ಗುರುವಾರದ ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯ ಸರ್ಕಾರ ಘೋಷಿಸಬೇಕಿತ್ತು. ಆದರೆ ಸಂಪುಟ ಸಭೆಯಲ್ಲಿ ಅವರ ಬಾಯಿ ಕಟ್ಟಿತ್ತು. ಸಂಪುಟ ಸಭೆ ನಡೆಯುತ್ತಿದ್ದ ವಿಧಾನಸಭೆಯ ಅನತಿ ದೂರದಲ್ಲಿರುವ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ 2,500ಕ್ಕಿಂತಲೂ ಹೆಚ್ಚು ಸಂಖ್ಯೆಯಲ್ಲಿ ಹೋರಾಟಗಾರರು, ಸಾಹಿತಿಗಳು, ಚಿಂತಕರು ಸೇರಿ ಧರ್ಮಸ್ಥಳ ದೌರ್ಜನ್ಯವನ್ನು ಖಂಡಿಸುತ್ತಿದ್ದರು. ಧರ್ಮಸ್ಥಳದ ವಿರುದ್ಧದ ಆರೋಪ, ಹೋರಾಟಗಳೆಲ್ಲವೂ ಷಡ್ಯಂತ್ರ ಎಂದು ಬಿಂಬಿಸಿ ಇನ್ನೇನು SITಯನ್ನು ಮುಚ್ಚಿ ಬಿಡುತ್ತಾರೆಯೋ ಎಂಬ ಸಮಯದಲ್ಲಿಯೇ ನ್ಯಾಯ ಸಮಾವೇಶ ನಡೆಯುತ್ತಿತ್ತು. ಸೆಪ್ಟೆಂಬರ್ 25ರ ಸಚಿವ ಸಂಪುಟ ಸಭೆಯಲ್ಲಿ SIT ಸ್ಥಗಿತ ತೀರ್ಮಾನ ತೆಗೆದುಕೊಳ್ಳಲಿದ್ದಾರೆ ಎಂದು ಹೆಚ್ಚಿನ ಟಿವಿ ಮಾಧ್ಯಮಗಳು ವಾರದಿಂದ ಸುದ್ದಿ ಕೂಡ ಪ್ರಸಾರ ಮಾಡಿದ್ದವು. ಸುಮಾರು 10 ದಿನಗಳ ಕಾಲ ನ್ಯಾಯ ಸಮಾವೇಶದ ಹೆಸರಿನಲ್ಲಿ ಧರ್ಮಸ್ಥಳ ಠಾಣೆಯಲ್ಲಿ ಅಸಹಜ ಸಾವುಗಳು, ಭೂ ಕಬಳಿಕೆ, ದಲಿತ ದೌರ್ಜನ್ಯ, ಮೈಕ್ರೋ ಫೈನಾನ್ಸ್ ಬಡ್ಡಿ ದಂಧೆಯ ಬಗ್ಗೆ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಮಾಡಲಾಯಿತು. ಬಹುತೇಕ ಹಿರಿಯ ಕಿರಿಯ ಸಾಹಿತಿಗಳು ಅವರ ಹೆಸರಿನಲ್ಲಿ ಪೋಸ್ಟರ್ಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡರು. ಸಮಾವೇಶದ ಹಿನ್ನೆಲೆಯಲ್ಲಿ ಹಲವು ಜಿಲ್ಲೆಗಳಲ್ಲಿ ಸಣ್ಣ ಸಣ್ಣ ಸಭೆಗಳು ನಡೆದವು. ರಾಜ್ಯದ ಎಲ್ಲೆಡೆಯಿಂದ ಪ್ರಜ್ಞಾವಂತರು ಸಾಗರದಂತೆ ಹರಿದುಬಂದರು. ಫ್ರೀಡಂ ಪಾರ್ಕ್ನಲ್ಲಿ ನಡೆದ ನ್ಯಾಯ ಸಮಾವೇಶದಲ್ಲಿ ಸಾವಿರಾರು ಹೋರಾಟಗಾರರು, ಸಾಹಿತಿ, ಚಿಂತಕರು, ವಕೀಲರು ಸೇರಿದ್ದರು ಎಂದು ಗುಪ್ತಚರ ಇಲಾಖೆ ಮುಖ್ಯಮಂತ್ರಿಗಳಿಗೆ ಮಾಹಿತಿ ನೀಡಿತ್ತು. ಸಚಿವ ಸಂಪುಟ ಸಭೆಯಲ್ಲಿ SIT ಮುಂದುವರಿಸಲು ತೀರ್ಮಾನ ತೆಗೆದುಕೊಳ್ಳಲಾಯಿತು. SIT ತನಿಖೆಯನ್ನು ನಿಲ್ಲಿಸಲಾಗುತ್ತದೆ ಎಂದು ಕೆಲವು ಸುದ್ದಿವಾಹಿನಿಗಳಲ್ಲಿ ವರದಿ ಪ್ರಸಾರವಾಗಿರುವ ಬಗ್ಗೆ ಸಂಪುಟದಲ್ಲಿ ಅನೌಪಚಾರಿಕವಾಗಿ ಚರ್ಚೆ ನಡೆಯಿತು. ಅಂತಹ ಪ್ರಸ್ತಾವನೆ ಸರ್ಕಾರದ ಮುಂದಿಲ್ಲ. ಈ ಹಂತದಲ್ಲಿ SIT ನಿಲ್ಲಿಸುವುದು ತಪ್ಪು ಸಂದೇಶಕ್ಕೆ ಕಾರಣವಾಗುತ್ತದೆ. ಸರ್ಕಾರದ ಮೇಲೂ ಅನುಮಾನಗಳಿಗೆ ಕಾರಣವಾಗುತ್ತದೆ ಎಂದು ಅಭಿಪ್ರಾಯ ಸಂಪುಟ ಸಭೆಯಲ್ಲಿ ವ್ಯಕ್ತವಾಯಿತು. ಇಂಥದ್ದೇ ಅಪಪ್ರಚಾರ, ದುಷ್ಟರ ಒಗ್ಗೂಡುವಿಕೆಯ ಮಧ್ಯೆಯೂ ಸ್ವತಂತ್ರ ಮಾಧ್ಯಮಗಳು, ಹೋರಾಟಗಾರರು, ಚಿಂತಕರು, ಸಾಹಿತಿಗಳು ಒಟ್ಟಾದರೆ ಸರ್ಕಾರದ ಜನವಿರೋಧಿ ನಿಲುವಿಗೆ ತಾತ್ಕಾಲಿಕವಾಗಿಯಾದರೂ ಬ್ರೇಕ್ ಹಾಕಬಹುದು ಎಂಬುದಕ್ಕೆ ಸೆಪ್ಟೆಂಬರ್ 25ರ ಸಚಿವ ಸಂಪುಟ ಸಭೆಯ ಔಟ್ಪುಟ್ ಉದಾಹರಣೆಯಾಗಿದೆ. ನವೀನ್ ಸೂರಂಜೆ.